ಉಳಿಸ್ಬೇಕನ್ನೋದಿಲ್ಲ ತಿಂಡಿನ. ಒಂದ್ ಹತ್ರ ಮೇವು ನೋಡಿದ್ರೆ, ಏ ಚಿಕ್ಕಪ್ಪ, ಏ ದೊಡ್ಡಪ್ಪ, ಏ ಮಾವ, ಎಷ್ಟು ಅರ್ಥ ಕೊಡ್ತೈತೆ ಅದ್ರಲ್ಲಂದ್ರೆ, ಒಂದು ಪಕ್ಷಿಗಿರೋ ಒಂದು ಬೇಸಿಕ್ ಇದು ಮನುಷ್ಯನ್ ಬರಿಲ್ಲೇ. ಕಾಗೆ ಒಂದೇ ತಿನ್ನಲ್ಲ, ಕಾ ಕಾ ಅಂತ ಕರೆಯೋದು, ಕಾ ಅಂತ ಕರೆಯೋದ್ರಲ್ಲಿ ಅದು ಇರೋದ್ರನ್ನೆಲ್ಲ ಸೇರಿಸ್ತದೆ. ಒಂದು ಕಾಗೆ ಸತ್ತೋದ್ರೆ ಆ ಸುತ್ತಮುತ್ತ ಇರೋ ಕಾಗೆಗಳೆಲ್ಲ ಶ್ಲೋಕ ಮಾಡ್ತವೆ ಸೇರಿ. ಒಂದು ಪ್ರಾಣಿ ಪಕ್ಷಿಕ್ಕಿರೋ ಮಿನಿಮಮ್ ಇದು ಕೂಡ ನಾವು ಇಲ್ದಿರ ಮಾತಾಡಿ ಒಂದು ಎದುರುಗಡೆ ಇರೋ ವ್ಯಕ್ತಿನ ಅಷ್ಟು ಹರ್ಟ್ ಮಾಡ್ತೀರಿ ಅಂತಂದ್ರೆ, ಅವಾಗ ನೀವು ಮಾಡಿರೋದೆಲ್ಲ ನಿಮ್ಮ ಮನಸಾಕ್ಷಿ ಕಿಕ್ಕೊಂಡು ನೀವು ಹೇಳ್ಬೇಕು, ನಾವು ಸರಿ ನೀವು ತಪ್ಪು ಅಂತ. ಮೇಡಮ್, ಅವರು ಬರೋದೇ ಬೇಡ ಅಂತ ನಾನೇ ಹೇಳ್ತೀನಿ. ಬಂದರೆ ಅವ್ರ ಮಕ್ಕಳು ಪರ್ಮನೆಂಟಾಗಿ ಇದ್ದೋಗ್ಬೇಕು ಹಂಗೇನೆ. ನಾನಾಗ ನಾನು ಇದು ಕರೀತಾ ಇಲ್ಲ, ಇದು ಇಲ್ಲಿಗೆ ಎಂಡ್ ಆಗ್ಬೇಕಂತ ನಾನು ಹೇಳ್ತಾ ಇರೋದು. ಯಾಕಂದ್ರೆ ದಿನ ಸಾಯೋರ್ಗೆ ಅಳೋರಿಲ್ಲ. ಒಂದಿನ ಸತ್ರ ಹತ್ಬಿಟ್ಟು 11 ದಿನಕ್ಕೆ ದಿವಸ ಮಾಡಿ ಕೈ ತೊಳ್ಕೊಂಡು ಹೋಗ್ಬಿಟ್ರೆ ನೆಮ್ಮದಿ ಅಲ್ಕ ಅಲ್ವಾ? ಆ ಕಾರಣಕ್ಕ ಇದು ಅವಶ್ಯಕತೆ ಇಲ್ಲ. ಮಗುಕ್ಕೆ ಇನ್ಶಿಲ್ಲು ನಾಮಕರಣ ಇಕ್ಕವಾಗ ಯಾರನ್ನ ಕೇಳಿರ್ತಾರೆ ಮೇಡಮ್? ಇಲ್ಲ, ಅಪ್ಪ ಸತ್ತೋಗಿದ್ರೆ ಲೇಟ್ ಅಂತ ಹಾಕಬೇಕು, ಕರೆಕ್ಟಾ? ಹೆಸರೇ ಇಲ್ದಿರ, ಹೆಸರೇ ಇಲ್ದಿರ ಕಾರ್ಯ ಮಾಡಿದ್ಮೇಲೆ ಅದು ಅನಾಥೆ ಅಂತ ಅರ್ಥ. ಅಣ್ಣ, ದಯವಿಟ್ಟು ಕ್ಯಾಮ್ರಾಗಳವ್ರು, ಇದು ಕ್ಯಾಮ್ರಾ ಅಲ್ಲ, ಜನ ನೋಡ್ತಾ ಇದ್ದೀರಾ ಅಂತ ನಾನು ಮಾತಾಡ್ತಾ ಇರೋದು, ನಾನು ಎದೇನಾಗಿರೋದು. ದೇವರು ಇಂಥ ಹತ್ರ ಮಾಡಿಲ್ಲ ಅಂತಂದ್ಮೇಲೆ ಅದಕ್ಕೆ ಏನು ಏನೋ ಗೊತ್ತಿಲ್ಲ, ನೀನು ಇಷ್ಟ ಬಂದ ಹತ್ರ ಮಾಡಿದೀಯ, ದೇವ್ರು ಮಾಡಬೇಕು ಮಾಡಿದೀಯ, ಕರೆಕ್ಟ್ ಅಣ್ಣ? ಅಲ್ಕ ಅದ್ರಕ ಹುಟ್ಟಿದ್ಯಾ ಅನ್ನೋದು ನಿಜ, ಎಲ್ಲಿಂದ ಅನ್ನೋದಕ್ಕೆ ಮೂಲ ಇಲ್ಲ ಅನ್ನೋದು ನೀನೇ ತೋರಿಸ್ಕೊಟ್ಟಿರೋದು. ಚೆನ್ನಾಗಿ ಅರ್ಥ ಮಾಡ್ರಿ, ನಾವು ಹೇಳಿಲ್ಲ ಎಲ್ಲಿನೂ. ಮೀಡಿಯಾ ಮುಂದೆ ಬಂದು ನಾನು ವೈಯಕ್ತಿಕ ವಿಚಾರ ಇವತ್ತವರೆಗೂ ಮಾತಾಡಿಲ್ಲ, ಮಾತಾಡಿದ್ದೀನಾ?
ಇಲ್ಲ.
ಯಾವಾಗ ಇದು ಅತಿರೇಕಕ್ಕೆ ಹೋಯ್ತು, ಒದಿತೀನಿ ಅಂತ ಅಂದವಾಗ ಒದೆಯೋದಲ್ಲ, ಆ ಪದ ಕೂಡ ಹೇಳೋಕ್ ನಿನ್ ಪದ ಅಲ್ಲ, ನೀನ್ ನೆನ್ಸ್ಕೊಂಡ್ರು ಕೂಡ ಹೋಗ್ನು ನಿನ್ ಅದು ದೇವ್ರು ನಿನ್ ಒಳ್ಳೇದು ಮಾಡಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಸಂಸಾರನ ಒಡೆದಾಕೋದು ನಿನಕ, ನಿನ್ನ ಮಗಳು, ನಿನ್ನ ಗಂಡನು, ನಿನ್ನ ಸಂಸಾರ ಅನ್ನೋದು ಎಷ್ಟು ಹೆಚ್ಚೋ, so called dash and dash ನಿಮ್ಮ ಲೈಫಲ್ಲಿ ನೀವು ಡ್ಯಾಶ್ಗಳಾಗೆ ಬದುಕೋದು. ನೀವು ಯಾವತ್ತೂ ಸಂಸಾರಿಗಳಾಗಲ್ಲ. ಅಕಸ್ಮಾತ್ ನಿಮ್ಗೆ ಯಾರಾದ್ರೂ ಗೌರವ ಕೊಡ್ತಾವ್ರಂದ್ರೆ ನೀವು ಆ ಟೈಮ್ ಕಾಡೋ ನಾಟಕಕ್ಕೆ ಬಿಟ್ರೆ ಎದೆಯಿಂದ ಅಂತೂ ಅಲ್ಲ. ಓಪನ್ ಚಾಲೆಂಜ್, ನೀವು ಬರೋತ್ರಕ್ಕೆ ನಾನು ಬಂದು ಇಬ್ರು ನಿಂತ್ಕೊಂಡ್ಬಿಡೋಣ, ಯಾರಿಗೆ ಎಷ್ಟು ಜನ ಏನು ಅಂದ್ಬಿಟ್ಟು. ಬೇಡ, ಅದು ಲೆಕ್ಕ ಹಾಕ್ಬಿಟ್ರೆ ನೀನು ನಮ್ದು ತೂಗಿ ಅಳ್ದು ಕೊನೆನಾಗ ಅದೇನೋ ಹೇಳ್ತಾರೆ, ಮುಗ್ಗಲ್ರಾಗಿ ಬಿಸಾಕ್ದಂಗೆ ಎಲ್ಲ ಕಂಜ ಎಲ್ಲ ತೂರಿ ಆದ್ಮೇಲೆ ಅದಕ್ಕೂ ಲಾಯಕ್ಕಿಲ್ಲ ನೀನು ಆ ಲೆಕ್ಕದಾಗ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಬ್ಬರನ್ನ ಹೊಡೆದಾಕಿ ಅವ್ರ ಲೈಫ್ನ ಹಾಳು ಮಾಡಬೇಕು ಅಂತ ಮಾತಾಡೋದೈತಲ್ಲ, ಮೀಡಿಯಾ ಮುಂದೆ ಬಂದು ನೀನು ಹೇಳ್ದಲ್ಲ ಅವ್ನು ಲೋಪರ್ರು ಕೊಡಬೇಡ ಅಂತ, ಓಕೆ, ನಾ ಲೋಪರ್ರು, ಲೋಪರ್ ಹತ್ರಕ್ಕೆ ಬರೋ ಅವರು ಲೋಪರ್ಗಳಾಗಲಿ ಬಿಡ್ರಿ. ಯಾಕಂದ್ರೆ ಲೋಪರ್ ಅಂತ ಯಾವನೋ ಥರ್ಡ್ ಕ್ಲಾಸ್ ಹೇಳ್ಬಿಟ್ಟು ನಾವು ಲೋಪರ್ಗಳಾಗಲ್ಲ, ಇದೊಂದು ತಿಳ್ಕೊಬೇಕು ಫಸ್ಟು. ನಾನಿವಾಗ ಸಿಂಪಲ್ ಎಲ್ರಿಗೂ ಕೈ ಎತ್ತಿ ಮುಗಿದು ಮನದಾಳದಿಂದ ಕೇಳ್ಕೊತೀನಿ, ಹೆಣ್ಣು ಕೊಡೋದಾಗ್ಲಿ ತಗೊಳೋದಾಗ್ಲಿ ಅವ್ರ ಅಕ್ಕಪಕ್ಕ ಅಲ್ದಿರ ಇಡೀ ಕುಲನ ವಿಚಾರಿಸ್ರಿ. ಇವಾಗ ಸಂಘಗಳೇ ಅವೆ ಆಯಾ ಇವ್ರದ್ದು. ಬಿಡ್ತೀನಿ ನಾ ಈ ವಿಡಿಯೋಗಳೆಲ್ಲ. ನಮ್ಮ ಹುಡುಗರು ಯಾರ್ಯಾರು ನೋಡ್ತಾ ಇದ್ರು, ವನ್ನಿ ಕುಲ ಕ್ಷತ್ರಿಯರು, ತಿಗಳರು, ನಾವು ತಿಗಳು ಜನಾಂಗದಕ್ಕೆ ಸೇರಿದವರು, ಕರ್ಗ ಊರವರು, ತೋಟಗಳು ಮಾಡೋರು, ನಾವು ತೋಟದವರು ಅಂತ ಕರೀತಾರೆ ನಮ್ಮನ್ನ. ನಮ್ಗೆ ಸುಮಾರು ಪಳ್ಳಿಗಿರು ಅಂತ ಕೂಡ ಕರೀತಾರೆ, ಧರ್ಮರಾಜ್ ಒಕ್ಕಲ್ಗಿರು ಅಂತ ಕರೀತಾರೆ ನಮ್ಮನ್ನ. ನಾನು ಕೆಲವೊಂದು ಮಾತ್ರ ಹೇಳ್ತಾ ಇದ್ದೀನಿ, ನಮ್ಮ ಭಾಷೆನಾಗ ಹೇಳ್ಬಿಟ್ಟು ಎಲ್ಲ ಪಡಂಗ ಇನ್ ಸತ್ಯ ಸತ್ಯ ಎಲ್ರಿಗೂ ತೆರೋಣ. ಮೋಸ ಯಾರು ಪಡ್ನಿಕ್ಕಿರ್ದೋ? ಹುಲಿ ಹೋಗಿ ಜಿಂಕೆನ್ ತಿಂದ್ಬಿಟ್ಟು ಹಸು ವೇಷ ಹಾಕೊಂಬಂದ್ಬಿಟ್ರೆ ಅದು ಆ ಹುಲಿ ಹಸು ಆಗಕ್ಕೆ ಸಾಧ್ಯನೇ ಇಲ್ಲ. ರಕ್ತದ ಕಾಲೆ ಮುಚ್ಚಬೋದು, ನೀನು ಮಾಡಿರೋ ಪಾಪ ಮುಚ್ಚಕ್ಕಾಗ್ತದ? ಆಗ್ತದ? ಅವರು ಮಗಳಿವತ್ತೇನು ಅನುಭವಿಸ್ತಾವಳೆ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಉರಿಯೋ ಸೂರ್ಯನ ಮುಂದಕ್ಕೆ ಹೋಗವನೆ, ಬಟ್ ಅದೇ ಆಕಾಶನೇನೆ, ಇದೇ ಭೂಮಿನೇನೆ. ನೀನು ಇನ್ನೊಂದು ಹೆಣ್ಮಗಳ ಮಾಡಿರೋ ಮೋಸನೇ ನೀನು ಕಾಡ್ತಾ ಇರೋದು ಬಿಟ್ರೆ ಇನ್ನೇನು ಅಲ್ಲ. ಇದು ಉತ್ತರ ಇಲ್ಲೇ ಐತೆ. ನೀನು ಮಾಡಿರೋ ಅಲ್ಕಟ್ ಕೆಲ್ಸಕ್ಕೆ ನನ್ನ ಟ್ಯಾಗ್ಲೈನ್ ಹಾಕೊಂಡು ನನ್ನನ್ನ, ನಮ್ಮ ಕುಟುಂಬನ ಇನ್ನು ಬಳಸೋದು ಅಗತ್ಯ ಇಲ್ಲ. ನಾಗರಾಜಪ್ಪನ ಮುನ್ರಾಜಪ್ಪನ ಕೇಳ್ಕೊಂಬ ಬ್ರೋಕರ್ ಯಾರು ಅಂದ್ಬಿಟ್ರೆ ಇಲ್ಲಿ ಕೊನೆ ಅಂತ ಕೊನೆ ಇದು. ಯಾಕಂತಂದ್ರೆ ಹಿಂದಿನ ಕಾಲದಾಗ ಹೇಳೋರೆ, ಗಂಡನೆಂದರೆ ಅದು ಆಡೆ ಐತೆ, ತಾಳಿಕ ಒಂದು ಅರ್ಥ, ಬಟ್ಟಿ ಹಾಕಕ್ ಒಂದು ಅರ್ಥ, ಬಳೆ ಹಾಕಕ್ ಒಂದು ಅರ್ಥ. ಆ ಗಂಡನೇ ಹೋದ್ಮೇಲೆ ಈ ತಾಳಿ ನೀನ್ ಯಾಕಮ್ಮ ತಾಳಿ ಹಾಕಕ್ ಅರ್ಹಳಲ್ಲ ಅಂತ ಹಿಂದಿನ ಕಾಲದಾಗ ತಾಳಿನ ಅವಾಗ ಪೋಸ್ ಕೊಡ್ತಾ ಇರಲಿಲ್ಲ. ಇವಾಗ ಸೋಕಾಲ್ಡು ಎರಡು ಚೈನ ಮೂರು ಚೈನ ಎಷ್ಟು ಅಗಲ ಹಾಕಿದ್ದೀರಿ ಅಂತ ತೋರಿಸ್ತಾರಲ್ಲ, ಹಂಗಲ್ಲ. ತಾಳಿಗೆ ಬಟ್ಟಿಗೆ ಬಿಟ್ಟು ಹಿಂಗೆ ಒಳಗೆ ಹಾಕೊಂಡವ್ರು, ಭಗವಂತ ಇದಿರ್ಲಿ ಅಂತ ಆ ಕಾಲದಾಗ. ಏನು ಮಾಡೋಕ್ಕಾಗಲ್ಲ, ಈ ಕಾಲನ್ ಬೈಬಾರ್ದು, ಅದು ತಪ್ಪೆ. ನಾವು ನಾವು ಮಾಡ್ಕೊಂತ ಇರೋದು ಅವೆಲ್ಲ. ಅಣ್ಣ, ಇವಾಗ ಎರಡು ಕಾರ್ ನಿಲ್ಸಕ್ ಜಾಗ ಮಾಡಿದ್ದೀನಿ ನಾನು, ಹಸುನೇ ಕಟ್ಬೇಕಂದ್ರೆ ಇಲ್ಲಿ ಜಾಗ ಮಾಡೋಕ್ಕಾಗಲ್ಲ, ಇಷ್ಟೇ ಇರೋದು. ಅರ್ಥ ಆಯ್ತಾ ಅಣ್ಣ? ಇಲ್ಲಿ ಜಮೀನುಗಳು ಎಕರೆಗಳು ಕೊದ್ದಿಕ್ಕಿದ್ದೀನಿ, ನಿನ್ನಂಗೆ ಎರಡು ಮೂರು ಸೈಟ್ಗಳಿಕ್ಕೊಂಡು ಸಾವಿರಾರು ಕೋಟಿ ಹೇಳಲ್ಲ ನಾನು. ನಾನು ತಲೆ ಕೆತ್ಕೊಂಡ ಮೇಲೆ ಸಂಪಾದನೆ ಮಾಡಿರೋದು. ಅಲ್ಲಿ 13 ಎಕರೆ ಸೈಟ್ಗಳು ಇವೆ. ಆಮೇಲೆ ವರಮಾನಗಳು ನಾನು ನನ್ನ ಮಕ್ಕಳು ಮಲ್ಕೊಂಡ್ರು ನೀವು ಇರೋದು ಸಾಕು, ಅದನ್ನ ಬರೋದನ್ನ ಎಣಿಸ್ಕೊಂಡು ಖರ್ಚು ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು ಅವ್ರು. ಇಲ್ಲ, ಇಂಥ ವರ್ಕ್ ನಾನು ಸಾಲ ಇದ್ದೀನಿ, ಇಂಥ ವರ್ಕ್ ಮೋಸ ಮಾಡಿದ್ದೀನಿ ಏನಣ್ಣ ಹೇಳ್ಬೋದು. ಒಬ್ಬರನ್ನ ಮೆಚ್ಚಾಕ ಒಂದು ಸುಳ್ಳು ಹೇಳ್ದೆ. ಏನ ಮುನ್ರಾಜ ಅಣ್ಣ, ಮುನ್ರಾಜ ಅಣ್ಣ, ನಮ್ಗೆಲ್ಲ ಸಾವಿರಾರು ಜನಕ್ಕೆ ಮದುವೆ ಮಾಡಿದೀಯ ಅಂತ ನೀನು ಕೆಲವ್ರು ಕೇಳಿರೋದು, ನನ್ನ ಲೈಫಲ್ಲಿ ಫಾಲ್ಟ್ ಆಗಿರೋದು ಇದು ಒಂದೇ ಅಂತ. ಪಾಪ ನಿಂದು ತಪ್ಪಿಲ್ಲ ಬಿಡು, ಯಾಕಂತಂದ್ರೆ ಕಣ್ಣಲ್ಲಿ ನೋಡಿರೋ ಸತ್ಯ ಅಂತ ಅಂದಮೇಲೆ ಅದು ನಾವೇ ನಂಬಿದ್ರೆ ಆಮೇಲೆ ನೀನು ಅದೇ ನಿನಗೊಂದೇ ಗೌರವಯುತವಾಗಿ ಕೇಳ್ತಾ ಇದ್ದೀರಿ. ನಮ್ಮ ಮನೆ ನಿಂಕ ನಮ್ಮ ಮನೆ ತಾಳಿ ಒಂದು ಹೋಗೈತೆ, ಕಳ್ದೋಗ್ಬಿಟ್ಟೈತೆ ನಿನ್ನ ಕಡೆ ನಿಂಕನೆ. ಅದು ನಿನ್ನ ಕಡೆ ನಿಂಕ ಮರ್ಯಾದೆಗೆ ನಮ್ಮ ಮನೆ ಬಂದು ಸೇರ್ಬಿಟ್ರೆ ಅಣ್ಣ, ನಾನು ಮುಂದಕ್ಕೆ ಅಜ್ಜ ಇಕ್ಕಲ್ಲ. ಇವಾಗ ನೋಡೋಣ, ಮಗುಕ ಹೆಸ್ರಿಕ್ಕ ಅವಾಗ ತಂದೆ ಯಾರು ಅಂತ ಗೊತ್ತಿಲ್ದಿದ್ಮೇಲೆ ನನ್ಕ ಅದರಲ್ಲಿ ಕೆಲಸ ಇಲ್ಲ, ಆಯ್ತಾ ಮೇಡಮ್? ಯಾಕಂದ್ರೆ ನಮ್ಮನೆಗ ನಾನು ಅನುಭವಿಸೋದು ಈ ಎಮ್ಮೆ ಸತ್ತೋಯ್ತು, ಎರಡು ಕಣ್ಣೀರು ಹಾಕಿದೆ, ಭೂಮಿಗೆ ಹಾಕಿದೆ, ಭೂತಾಯಿ ನುಂಗ್ಕೊಂಡ್ಲು. ಅಲ್ಲೇ ಹಾಸ್ಪಿಟ್ಲ್ ಕಟ್ಟಿದ್ದು 6 ತಿಂಗಳು 8 ತಿಂಗಳು ಅಷ್ಟೇ ಆಗಿತ್ತು ಮೇಡಮ್. ಜಾಗದ ಎಮ್ಮೆ ಕೂಡ ಸಿಕ್ಕಿಲ್ಲ, ನುಂಗ್ಕೊಂಡ್ಬಿಟ್ಲ ಎಮ್ಮೆ. ನನ್ನ ಮನೆ ನಿಂಗೆ ಈಚೆ ಓಡೋಯ್ತು ನಾಯಿ, ಅದು ಬದುಕೈತೋ ಇಲ್ಲ ಅನ್ನಕ ಅದ್ರನ್ನ ತಗೊಂಬಂದು ನಮ್ಮ ಮನೆಗೆ ಬಿಟ್ಟವನೇ ಹೇಳಿಲ್ಲ ಅಂದಮೇಲೆ ನಾನು ಯಾಕೆ ಅದ್ರ ಬಗ್ಗೆ ತಿಳ್ಕೊಂಡು ಚಿಂತೆ ಮಾಡಿಕೊಂಡು ಆ ನಾಯಿಗೆ ತಲ್ದಿರೋ ಬೆಲ್ಟ್ಗಳು, ಆ ನಾಯಿಗೆ ಹಾಕೋ ಊಟದ ತಟ್ಟೆಗಳು ಇವೆಲ್ಲ ಇಕ್ಕೊಂಡು ನನ್ಕ ಅರ್ಥ ಮಾಡ್ರಿ, ಇದ್ರನ್ನ ತಿಳ್ಕೊಳ್ರಿ. ಅಂದರೆ ನೀವು ನೇರವಾಗಿರ್ರಿ. ನೀವು ಒಂದು ಎಳ್ಳಷ್ಟು ತಪ್ಪು ಮಾಡಿಬಿಟ್ರು ಎಳ್ಳಲ್ಲ ಅದು ಬೆಟ್ಟ ಆಗೋತೈತೆ, ಅಷ್ಟು ಕತೆ ಕಟ್ಬೋದು. ಒಂದು ಬೇಕು ಲಿಂಕ್ ಅಷ್ಟೇ, link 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 link. ನಾನು ಇಲ್ದಿದ್ದವಾಗ ಬಂದು ಮಾತಾಡ್ದವ್ರು ಸಿಂಪಲ್. ನಾನು ಬಂದ ಮೇಲೆ ಬಂದು 2 ವರ್ಷ ಆಯಿತು, ನ್ಯಾಯ ಬೇಕು ಅನ್ನೋರು ಏನು ಮಾಡ್ತಾರೆ ಮೇಡಮ್? ಏನು ಮಾಡ್ತಾರೆ? ಏನು ಮಾಡ್ತಾರೆ ಅಣ್ಣ?
ಬರ್ತಾರೆ, ಮಾತಾಡ್ತಾರೆ.
ಬೇಡಣ, ನಾವು ಸರಿಲ್ಲ, ನಮ್ಮ ಊರಾಗಿರೋರು ಸರಿಲ್ಲ, ಕಾನೂನು ಸರಿ ಇರ್ತದಲ್ಲ.
ಹೌದು.
ಕಾನೂನು ಹತ್ರಕ್ಕೆ ಹೋದ್ರೆ ನೀನೇನು ಡೂಪ್ಲಿಕೇಟ್ ಕೋಟೆ ಕಟ್ಟಿದ್ಯಲ್ಲ, ರಿಯಲ್ ಕೋಟೆಗೆ ಹೋಗೋದು ನೀನೇ. ಇವತ್ತಿನ ಸಿಚುವೇಶನ್ಕ ಗಂಗಣ್ಣು ಮಾಗಡಿ ಗಂಗಣ್ಣ ಗೊತ್ತಿಲ್ಲ ಅಂತ ತಿಳ್ಕೊಂಬೇಡ, ಎಲ್ಲಿ ಸುಟ್ಟಿರೋ ಜಾಗಗಳು ಅಂತ ಗೊತ್ತಿರೋ ತಿಳ್ಕೊಂಡಿಲ್ಲ ಅಂತ ತಿಳ್ಕೊಂಬೇಡ. ರಾಮಮೂರ್ತಿ ನಗರದಾಗ ಯಾರು ಬಂದ ಕೇಸ್ನ ಮುಚ್ಚಾಕಿದ್ರು, ಎರಡನೇದು ಬಾವಿನಾಗಿದ್ದು, ಇವೆಲ್ಲ ಇನ್ನೂ ಐತೆ ಅಣ್ಣ. ನಾವು ನಮ್ಮ ಊಟ ಅಂದರೆ ಇವಾಗ ನಮ್ಮ ಮನೆ ಸ್ವಾಮಿ ಬುದ್ಧಿ ಅಂದ್ಬಿಟ್ಟು ನಮ್ಮ ಮನೆ ಕಾಯ್ತಾರೆ, ಅವ್ರನ್ನೇ ನಾವು ಬಳಸ್ಕೊಂಡ್ಬಿಟ್ರೆ ನಾವು ಯಾವ ಲೆಕ್ಕದಲ್ಲಿ ಮನುಷ್ಯರಾಗ್ತೀರಿ? ಪ್ರೂವ್ನೇ ಮಾಡ್ಬೇಕಂತ ಕಾಲ್ ರೆಕಾರ್ಡಿಂಗಿಂದ ಇಕ್ಕಿದ್ದೀನಿ. ನೀನು ನಂದು ಎತ್ಕೋ, ನನ್ನ ನಂಬರ್ ಐತೆ, ವಾಟ್ಸಪ್ ಎತ್ಕೋ, ಏನು ಬೇಕೋ ಎತ್ಕೋ. ಇನ್ನೇನು ಮೇಡಮ್ ಹೇಳ್ಬೇಕು? ನಾನು ಓಪನ್ನು. ಅದು ಬೇಡ, ಮೇಯ್ನ್ ಇವ್ರನ್ನ ಕೇಳ್ಕೊಬೇಕು. ಯಾಕಂದರೆ ಇವ್ರು ಬಾಡಿಗೆ ಮನೆಯವ್ರು ಆದರೂ ಲೇ ಅಂದರೂ ಕೂಡ ಅವ್ರು ಹೇಳ್ತಾರೆ, ಏ ಏಮಪ್ಪ ಯಾರಪ್ಪ ಇವರು ಇಷ್ಟು ಇದು ಅಂತ. ನಿಜ ಮೇಡಮ್, ಅವ್ರ ಮಕ್ಕಳೆಲ್ಲ ಬರ್ತಾರೆ, ಇವು ಗಿಡಗಳು ಕಿತ್ತಾಕ್ಬಿಟ್ಟು ಮೊನ್ನೆ ದಾಳಂಬ್ರಿ ಕಾಯಿ ಬರೋದು ಅಲ್ಲ ಹೋಗೋದಲ್ಲ, ಕಾಯಿ ಅಷ್ಟಷ್ಟಪ್ಪ ಕಿತ್ಬಿಟ್ರು. ನಾವು ಅಷ್ಟೇ ಚಿಕ್ಕ ವಯಸ್ಸಲ್ಲಿ ಆಡೋ ಕಿತ್ಬಿಟ್ಟಿದ್ದೀವಿ. ಏನನ್ನು ಬೈದು ಹೊಡೆದಿದ್ರಿ ಅಂತ ಕೇಳಿದ್ರಿ. ಹಿಂಗೆ ರೋಡ್ ಬಿಟ್ಟಿದ್ದೀನಿ ನಾ ಸ್ವಂತವಾಗಿ ಮೇಡಮ್, 1 ರೂಪಾಯಿ ತಗೊಂಡೆ. ಇವಾಗ ಫ್ಲ್ಯಾಟು ತಗೊಳ್ಳೋದು 40 ಲಕ್ಷಕ್ಕೆ 50 ಲಕ್ಷಕ್ಕೆ ಅವ್ನು ಲೋನ್ ಮಾಡಿ ನಾನು 6 ಕೋಟಿ ಆಯ್ತೈತೆ ರೋಡ್ಗೆ, ಎಲ್ಲರಿಗೂ ಡಿವೈಡ್ ಮಾಡ್ರೆ ಅವ್ರಿಗೆ 40-40 ಲಕ್ಷ ಎಲ್ಲಿ ಕಟ್ಟೋದು ಅವ್ನ? ನನಗೆ ಬೇಕು. ಏಯ್ ಅದ್ರಾಗ ನೀನು ಓಡಾಡು ಹೋಗಯ್ಯ. ನಿನ್ನಂಗೆ ಏ ಡ್ಯಾಶ್ ಆ್ಯಂಡ್ ಡ್ಯಾಶ್ಗಳ ಮಾರಿರೋ ಜಮೀನ್, ನಿಮ್ಮ ಅಪ್ಪನ ಮಾರ್ಬಿಟ್ಟು ಹೋಗಿರೋ ಜಮೀನ್ಗೆ ಹೋಗಿ ತಿರ್ಗಾ ದುಡ್ಡು ತಗೊಂಡು ಬಂದು ಬದುಕಿಲ್ಲ ಯೋ. ಅಲ್ಲಿ ಮಾರ್ಬಿಟ್ರು ಜಮೀನಣ್ಣ, ನಾವು 8 ಲಕ್ಷ ಕೊಟ್ಬಿಟ್ರಿ ಗುಂಟೆ, 50 ಲಕ್ಷ ಆಗೋಯ್ತು 3 ತಿಂಗಳಕ. ಅಗ್ರಿಮೆಂಟ್ ಮಾತ್ರ ಆಗಿರೋದು. ಗಡಗಡ ಅಂದ್ಬಿಟ್ಟು ಬಿಲ್ಡ್ರು ಅಣ್ಣ. ನಾವು ಕೊಂಡಿರೋದು ಅವಾಗ 50,000 ಲಕ್ಷಕ್ಕೆ. ನಮ್ಮ ಅದೃಷ್ಟ ಅದು, ನಮ್ಮ ಅದೃಷ್ಟ 8 ಲಕ್ಷ ಗುಂಟೆ ತಗೊಂಡ ರಿಜಿಸ್ಟರ್ ಮಾಡ್ಬಿಟ್ಟು ಬಂದಿದ್ದೀನಿ. ಅಯ್ಯೋ ಕೇಳ್ಕೊ ಯಾರನ್ನ, ರೂಪಾಯಿ ತಗೊಂಡಿಲ್ಲ ಮೇಡಮ್. ಈ ಅಪಾರ್ಟ್ಮೆಂಟ್ ಕಟ್ಟಕ ಮೆಟೀರಿಯಲ್ ಹಾಕಕ್ಕೆ ಈ ಜಾಗಕ್ಕೆ ಅಣ್ಣ ಲಾಸ್ಟಿಗೆ ಏನೋ ಕೊಡ್ತೀನಿ ಅಂತಂದ್ರೆ, ಏ ಹಾಕೋ ಹೋಗೋಣ, ಇದು ಖಾಲಿ ಇತ್ತು ನಮ್ದು. ಅಂದರೆ ಬೆಳೆ ಬೆಳೆ ರೀ, ಬೆಳೆಗ್ಲಾಗ ಎಷ್ಟಾಗ್ತದೆ ಪಾಪ ಅವ್ರಿಗೂ ಅನಾಸ್ತೈತಿ, ಅರ್ಧಕ್ಕೆ ಎದ್ದು ಬಿಟ್ಟೈತಣ್ಣ. ಮಳೆ ಕಾಲ ಅವಾಗ ಸೆಲ್ಲಾರ ಎತ್ತಿರೋದವ್ರು, ಅದೇನಾಗ್ತೈತೆ ಮಣ್ಣು ಎಳ್ಕೊಂಡ್ಬಿಡ್ತದೆ ಮಳೆ ಬಂದು ನೀರು ನಿಂತ್ಬಿಟ್ರು. ಅಣ್ಣ ಆತ್ಮ ರಕ್ತ ಕಣ್ಣೀರು ಹಾಕ್ಬಿಟ್ಟು, ಏಯ್ ಭಯ ಬೀಳ್ಬೇಡ ಹಾಕೋಪ್ಪ ಅಂದು. ಇದೆಲ್ಲ ಮೆಟೀರಿಯಲ್ಲೇ ಎಲ್ಲ ಮುಕ್ಕಾಲ್ಕಾಯ್ತು. ಅದೆಲ್ಲ ಇದಾಕ್ತವ್ರೆ ಅವರೆಲ್ಲ ಬಿಲ್ಡ್ರು ನಾಲ್ಕು ಜನ ಅಂಡ್ ಅವ್ರು ಮಾಡಿರೋರು ಬಂದರು, ಒಂದು ಬ್ಯಾಗ್ ಇಟ್ಕೊಂಡು ಬಂದರು. ಬಂದ್ಬಿಟ್ಟು ಕೂತ್ಕೊಂಡು ಅಣ್ಣ ಸರಿ ನಾವು ಬಂದರೆ ಅದಕ್ಕೆ ಹಿಂಗೆ ಕುತ್ಕೊಂಡು ಮಾತಾಡ್ಕೊಂಡು ಕಾಫಿ ಕೊಡೋದು ಅವೆಲ್ಲ. ಆ ಮನೆಗಿದ್ರಿಂದ ನಾವು ಇದನ್ನ ಕಟ್ತಾ ಇದ್ದೀವಿ. ಬಂದು ಕೂತ್ಕೊಂಡ್ಬಿಟ್ಟು ಇದಕ್ಕೆ ಬಿಟ್ಟು ಇದು ತೀಸ್ಕೊಳಲ್ಲ ನೀವು, ತೆಲುಗುನಾಗ ಹೇಳ್ತೀನಿ ತಗೊಬೇಕಿದ್ದು ನೀವು ಅಂತ. ಯಾಕಂದ್ರೆ ಏನಂದ, ನಾನು ಸ್ವೀಟ್ ಗೀಟ್ ಏನೋ ತಂದವ್ರೆ ತೆಗೆದ್ರೆ 10 ಲಕ್ಷ ದುಡ್ಡು ಅಲ್ಲ, ನಮ್ಮ ಜಮೀನು ಕೊಟ್ಟವ್ರೆ ನಮ್ಗೆ ಬಿಡಿಲ್ಲ ನೀವು. ಮಾನವೀಯತೆ ಇನ್ನೂ ಬದುಕೈತೆ. ಇವಾಗ ನಾವು ಬೀಡ್ಬಿಟ್ಟಿದ್ದೀರಿ, ನಾವೇನು ತಲೆ ಮೇಲೆ ಹಾಕೊಂಡ್ರಿ? ನಾ ಹಾಕಿ ಜಲ್ಲಿ ನಾನು ತಲೆ ಮೇಲೆ ಹಾಕೊಂಡ ದುಡ್ಡೇ ಮಾಡಬೇಕು ಅಂದರೆ ಐತೆ, ಬೇಜಾನ ಐತೆ. ತಲೆ ಹಿಡಿದು ತಲೆ ಒಡೆದು ಒಬ್ಬರು ಅನ್ಯಾಯ ಮಾಡಿ, ನಾನು ಹೇಳ್ದಲ್ಲ ನಿಮ್ಗೆ, ಕಷ್ಟ ಬಿದ್ದವನ್ಗೆ ಅನ್ಯಾಯ ಮಾಡಿ ರೋಡಲ್ಲಿ ನಿನ್ ಬಕೀಟ್ ಹಿಡಿಯೋನ್ಗೆ ಹೋಗಿ ಅವನ್ಗೆ ಮಾಡಿದ್ರೆ ಭಗವಂತನ ಯಾವತ್ತೂ ಮೆಚ್ಚಲ್ಲ. ಭಗವಂತನಿಗೂ ಗೊತ್ತು ನೀನು ಹಾಕ್ತಾ ಇರೋದೇ ಅವ್ರ ಕೂಳು, ಅದು ಅವ್ರ ಕೇಸಲ್ಲಿ ಬೇಕು, ಆ ಧರ್ಮ ಎಲ್ಲ ಅಂತ. ನಿಜನಕ? ಹಂಗೆ ಮಾಡಿದವ್ರ ಪಾಪ, ಆಡ್ದವ್ರ ಭಯಾಗ. ನಾನಂತೂ ಆಡಿಲ್ಲ, ದೇವರಣೆ ನಿಮ್ಗೆ ಏನು ಇದ್ರಾಗ ಅರ್ಥ ಆಗಿಲ್ಲ, ಇದು ಗೊತ್ತಿರೋರ್ಗೆ ಮಾತ್ರನೇ ಅರ್ಥ ಆಗಿರೋದು ಈ ಮ್ಯಾಟ್ರ್ಗಳು. ನಾನು ನೀನು ಬಂದು ಕುತ್ಕೊಂಡು ಲುಚ್ಚ ಕೆಲಸ ಮಾಡಿದೆ ನೋಡು, ಲುಚ್ಚ ಕೆಲಸನೇ ಅದು. ಯಾರು ನಾವು ನಾವು ಅಂತಿದ್ದಾಗ ನೀನು ಬೆಟ್ಟದ ಮೇಲೆ ಹೋಗಿ ನಿಂತ್ಕೊಂಡಿದ್ರು ನೀನೇನೆ. ನೀನು ನಿಂದ್ರನ್ನ ತಿಳ್ಸಾಕ ಇನ್ನೊಬ್ರು ದುಡ್ಡು ಕೊಟ್ಟು ಕುಂಡ್ರಸ್ಕೊಂಡು ಮಾಡಿದೀಯ ಅಂತ ಅಂದಾಗ ಅವಶ್ಯಕತೆನೇ ಇಲ್ಲ. ಏನಣ್ಣ?
ಈಗ ಅದು ಕಿಕ್ಔಟ್ ಮಾಡ್ತೀನಿ ಅಂದ್ರಲ್ಲ,
ಅಲ್ಲ, ಇವಾಗ ಒದಿತೀನಿ, ಅದೆಲ್ಲ ತೀರ್ಮಾನ ಮಾಡ್ಬಿಡ್ತೀನಿ. ಇದು ಹೇಗಿರು ಒದ್ದ ಮೇಲೆ ಇಲ್ಲಿ ಹೋದ್ಮೇಲೆ ಅದು ಬೆಂಕಿ ಇಕ್ಕಿದ್ರಿ ಇನ್ನೇನು ಬೇರೆಯವ್ರನ್ನ ಆಡಿಸ್ರಿ ಅಂತೀನಿ.
ಅಲ್ಲಲ್ಲ, ಅದೇನು ಮಾಡ್ತೀರಾ? ಬೆಂಕಿ ಹಚ್ಚುತ್ತೀರಾ?
ನನ್ನ ಮನೆ ಹಾಳು ಮಾಡಿದ್ದೆ ಆಯ್ತು, ಇನ್ನು ಬೇರೆಯವ್ರ ಮನೆಗೆ ನುಗ್ಲಾದ. ಆಮೇಲೆ ನಮ್ಮ ತಾಯಿ ನನಗೋಸ್ಕರ ಜೀವನ ಇದು ಮಾಡಿ ನಮ್ಮ ತಾಯಿ ಬದುಕಿದ್ದು ನಾವೆಲ್ಲ ಅಲ್ಲಿ ಒಟ್ಟು ಕುಟುಂಬದಲ್ಲಿ. ಇವತ್ತು ನಮ್ಮ ಅಮ್ಮನ ಏನು ಮಾಡಿದ್ರು ಬೇಡ ಅಂತದ ಮೇಡಮ್. ಇಲ್ಲೇ ಅರ್ಥ ಮಾಡ್ರಿ, ಅವತ್ತು ಕಷ್ಟ ಬಿದ್ದಿದ್ಕಲ್ಲ, ಇವತ್ತು ಈ ಸುಖ.
ಹೌದು.
ಕಷ್ಟ ಬಿದ್ದು ಸುಖಾನ್ ಪಡ್ಕೊಳ್ರಿ, ಯಾವತ್ತೂ ಹೋಗಲ್ಲ ಅದು. ಹಿಂಗೆ ಬಂದು ಹಿಂಗೆ ಹೋಗ್ಬೇಕಂದ್ರೆ ನಿಮ್ಮ ಲೈಫ್ ಹಿಂಗೆ ಬಂದು ಹಿಂಗೆ ಹೋಗೋದು, ನೀವು ಅಷ್ಟು ಮಾತಾಡ್ದವ್ರೇನೆ ಅಲ್ವಾ? ಆ ಕಾರಣಕ್ಕೆ ಅಲ್ಲೇ ಇಲ್ಲೇ ಜೋರಾಗಿ ಅಲ್ಲ, ನಾನು ನಡಿ ರೋಡಾಗ ಮಾತಾಡ್ತೀನಿ, ಏನು ಭಯ ಬೀಳ್ಬೇಡಿ, ಹಿಂಗೆ ನೋಡಬೇಡ, ಯಾರು ಬಂದ್ರು ಏನಿಲ್ಲ, ಅರ್ಥ ಆಯ್ತಾ? ಅಂಥದ್ದೆಲ್ಲ ಏನಿಲ್ಲ. ಇಲ್ದಿರೇ ಇರೋದು ಮಾತಾಡಿದ್ರೆ ಭಯ ಬೀಳ್ಬೇಕು, ಏ ಅವ್ನು ಬಂದ್ಬಿಡ್ತಾನೆ, ಆಯ್ತಾ ಸರ್ ಅಲ್ಕೊಂಡ್ಬಿಟ್ಟು ಬನ್ರಿ, ಇಲ್ಲಿದ್ದು ಮಾಡ್ಬೇಕಲ್ಲ ಸೃಷ್ಟಿ ಅಲ್ಲೇ.
ಹೌದು.
ನಾವು ಯಾವ ವ್ಯವಸಾಯಗಾರರು ಇನ್ನೊಂದು ಅಂದಲ್ಲ, ಅದು ಅಲ್ಲಿ ಕುತ್ಕೊಂಡು ಮಾತಾಡಿರೋದು, ಅದನ್ನ ಕೇಳ್ಕೊಂಡು ಒಂದಷ್ಟು ಅವಿವೇಕಿಗಳು. ಆಮೇಲೆ ಕೆಲವೊಬ್ಬರನ್ನ ಜೊತೆನಲ್ಲಿ ಇಟ್ಕೊಂಡು ನಮ್ಮ ಬಗ್ಗೆ ವಾಂಟೆಡ್ಲಿ ಕೆಟ್ಟದ್ದು ಮಾಡಿಸಿರೋದು, ವಿಡಿಯೋಗಳಿರ್ಬೋದು ಇನ್ನೊಂದು ಇರ್ಬೋದು. ಇವಾಗ ಅವ್ರು ನಿಂತೋಗವ್ರೆ ಹಂಗನ್ಬಿಟ್ಟು ಅವರು ಸರಿ ಅಂತೂ ನಾನು ಹೇಳಲ್ಲ, ಇಲ್ಲ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಅಂದ್ರೆ ಇವ್ರು ಮಾಡಿರೋ ಕೆಲಸಕ್ಕೆ ನಾನು ಹೇಳೋದು, ನೀನು ದುಡ್ಡು ಕೊಡೋವರೆಗೂ ಅವ್ರು ಮಾಡೋದು. ಎಷ್ಟು ದಿನ ಕೊಟ್ಟೆ?
ಇವಾಗ ನಾನು ದುಡ್ಡೇ ಕೊಡಲ್ಲ, ನಿಮ್ಮೂರಲ್ಲೇ ಅವ್ರೆ, ನಮ್ಮ ಜನದವ್ರೇ ಅವ್ರೆ. ವರ್ಮಾವು ಏನಾಯ್ತು ಆತನ ಹೆಸರು ಪಾಪ, ಇನ್ನು ಹೆಸರು ಹೇಳ್ರಿ ಪಾಪ, ಆತ್ಮಕ್ಕೆ ಇದಾಗ್ತೈತೆ ಅಲ್ಲ, ಅವ್ರಿಗೆ ಏನಂದ್ರೆ ಒಂಥರ ಇದಾಗ್ತೈತೆ. ನಿಮ್ಮೂರಲ್ಲೇ ಅವ್ರೆ ನಿಮ್ಮ ಮಿಡ್ಗಾರರು 100 ಜನ, ನಾನು 100 ಜನ ಹೇಳವ್ರೆ, ನಾವಿದ್ದೀರಿ ಸಪೋರ್ಟ್ ಬಾ ಅಂತ. ಮಾಡಿಲ್ಲ, ನಾನು ಮಾಡೋದು ಇಲ್ಲ. ಅಂದರೆ ನೀನು ಹೇಳಿದ್ ನಿನ್ಗೆ ಒಂದೇ ಉತ್ತರ, ನಿನ್ನ ಮಕ್ಳಗ ಇನ್ನು ಉಳ್ದಿರೋರ್ಗೆ ನೀನು ಮಾಡ್ಬೇಕಂದ್ರೆ ನಿನ್ನ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ತಿಳಿಸಿ ಊರಾಗ. ಆಮೇಲೆ ಮೇನ್ ನನ್ನ ಹತ್ರಕ್ಕೆ ಬನ್ರಿ, ಇಲ್ಲಿ ಏನು ಮೀಡಿಯಾನ ಹೇಳೋಕ್ಕಾಗಿಲ್ಲ ನಿಮ್ಗೆ ನಾನು ಹೇಳ್ತೀನಿ. ಅದಾದ್ಮೇಲೂ ಕೊಡಬೇಕು ತಗೊಬೇಕಂದ್ರೆ ನಿಮ್ಮಂಥ ಇದು ಏನಂತೀರ, ಅದು ಏನಂತೀರ, ಡೈಮಂಡ್ ಖಾನ ಗಟ್ಟಿ ಇನ್ಯಾವುದೂ ಇಲ್ಲಲ್ಲ, ಅದು ನೀವೇ ಈ ಕರ್ನಾಟಕದಲ್ಲಿ. ಆವಾಗ ನಾನು ಒಪ್ಬಿಟ್ಟು ಅವ್ರ ಕಾಲಕ್ಕೆ ಬಿಟ್ಬಿಡ್ತೀನಿ. ಯಾಕೆಂದ್ರೆ ಗೊತ್ತಿದ್ದು ಮಾಡ್ಕೊಬೇಕು. ಇವಾಗ ನನ್ನ ಬಗ್ಗೆ ನೀನು ಇಷ್ಟು ಹೇಳಿದ್ಯಲ್ಲ, ಗೊತ್ತಿದ್ದೇ ನಾನು ಕೊಡ್ತಾ ಇರೋದು. ನಿನ್ನಂಗೆ ಮುಚ್ಚಿಕೊಂಡು ಅಣ್ಣ ಹೆಣ್ಣು ಕೊಡೋರು ಬಂದರೆ ಯಾರ ಮನೆಕನ್ನಾಗಲಿ ಬೆಳಿಗ್ಗೆ ಬಂದರೆ ನೈಟು 1 ಗಂಟೆಗೆ ಹೋಗ್ತಾರ, ಏನು ಕೆಲಸ ನಿನ್ಕ? ಇಲ್ಲಿರೋರ್ನ ಆಮೇಲೆ ಏನು ಹೇಳೋದು ಮೇಯ್ನು ಇದು ಒಂದು ತಿಳ್ಕೊಂಬಿಡ್ರಿ, ನಮ್ಮ ಬಗ್ಗೆ ನಮ್ಮವರೆಲ್ಲ ಕೆಟ್ಟದಾಗ ಹೇಳೋದು, ದಯವಿಟ್ಟು ಅದು ನಂಬೇಡ್ರಿ, ನಮ್ಮ ಮೇಲೆ ಆಗಲ್ಲ, ನಾವು ಒಳ್ಳೆ ಕಷ್ಟ ಬಿದ್ದು ಬೆಳೆದಿರೋದು, ಕಷ್ಟ ಬಿದ್ದು ಬೆಳೆದ್ರೆ ಅವರೇ ಹೇಳ್ತಾರೆ ಬಿಡಯ್ಯ. ಇವಾಗ ನನ್ನ ಬಗ್ಗೆ ನಮ್ಮವ್ರು ಕೆಟ್ಟದಾಗ ಹೇಳಿದ್ರೆ ನಾನು ಕೆಟ್ಟವನೇ ಅರ್ಥ. ಒಬ್ರು ಹೇಳ್ಬೋದು, ಇಬ್ರು ಹೇಳ್ಬೋದು, ಊರು ಊರು ಹೇಳಕ್ ಬರ್ತದ? ಹಾಂ, ವರ್ತೂರು ಸಂತೋಷ ಅಂತ ನಾನು ಇಕ್ಕೊಂಡಿಲ್ಲ, ಯೋ ಹಳ್ಳಿಕಾರ್ ಒಡಿಯ ಅಂತ ನಾನು ಇಕ್ಕೊಂಡಿಲ್ಲ. ಹಳ್ಳಿಕಾರ್ ಅನ್ನೋದು ಇಷ್ಟು ಬೆಳೀತೈತೆ ನನಗೂ ಗೊತ್ತಿಲ್ಲ, ಪರಮಾತ್ಮನು ಇಚ್ಛೆ. ನಾನು ಒಂದೇ ಹೇಳಿದೆ, ಬಸವಣ್ಣ ಸೇವೆ ನಿಸ್ವಾರ್ಥವಾಗಿ ಮಾಡಿದ್ರೆ ಕೊಂಬನ ಕಳಶ ಇಕ್ಕಿ ಮೆರೆಸ್ತಾನೆ, ಇಲ್ಲಾಂದ್ರೆ ಕಾಲನ್ನು ಲಾಳ ಹಾಕಿ ತುಳಿದು ಬಿಡ್ತಾನೆ. ಅದ್ರಕ ಉದಾಹರಣೆ ನೀನೇ. ಸೊ ಡ್ಯಾಶ್ ಅಂಡ್ ಡ್ಯಾಶು, ನೀನು ಮಾಡಿರೋ ಅವಿವೇಕಿ ಕೆಲಸಕ್ಕ ನೀನು ಅಳ್ಳ ಅಗದಿರೋ ಹಳ್ಳದಲ್ಲಿ ನೀನೇ ಬಿದ್ದೋಗಿದ್ಯಾ ಆಲ್ರೆಡಿ. ಅವನಿಗೆ ಇವಾಗ ಅವನ್ಕ ಡ್ಯಾಶ್ಗಳಿಗೆ ಆಪ್ಷನ್ ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಇವಾಗ ನ್ಯಾಯಸ್ಥರ ಹತ್ರಕ್ಕೆ ಹೋದ್ರೆ ಕೆರ ತಗೊಂಡು ಹೊಡಿತಾರೆ. ಯಾಕಂದ್ರೆ ಇದು ತಪ್ಪೋಗಿ ಒಂದು ವರ್ಷದಲ್ಲಿ ಮಾಡಿದ್ರೆ ನ್ಯಾಯ, 6 ತಿಂಗಳಾಗಿ ಮಾಡಿದ್ರೆ ನ್ಯಾಯ ಅಲ್ಲಣ್ಣ. ಇವಾಗ ಈ ಭೂಮಿನೇ ಗೊತ್ತಿಲ್ದಿರ ಹುಟ್ಟಿರ್ತಕ್ಕಂಥ ಕಂದಮ್ಮನ್ಕೇನೇನೆ ಅದು ಎಲ್ಲಿದ್ದೆ ಅಂತ ಅದಕ್ಕೆ ನೀವು ಹೇಳಿಲ್ಲ. ಅಲ್ಲಿಗೆ ಹೇಳಿಲ್ಲ ಅಂತಂದ್ರೆ ನಾವು ಕ್ಲಿಯರ್ ಆಗಿದ್ದೀರಿ. ಇವಾಗ ನಾವೆಲ್ಲಾದ್ರೂ ಒಂದು ಫಾಲ್ಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕೂಡ ಅವರು ಅದ್ರ ಮೇಲೆ ಎಗೇನ್ಸ್ಟ್ ಬರ್ಬೋದು ಅಲ್ಲಣ್ಣ. ನಾನು ಇವಾಗ ಕಿಕ್ಔಟ್ ಮಾಡ್ತಾ ಇರೋದು ಯಾಕಂದ್ರೆ ನೀ ಇಷ್ಟೆಲ್ಲ ಮಾಡ್ಬಿಟ್ಮೇಲೆ ಇನ್ನು ಯಾವ ಉದ್ದೇಶಕ್ಕೆ ನಾನು ಇಕ್ಕೊಬೇಕಾ? ಆ ನಾಯಿದೆಲ್ಲ, ಸಾರಿ ನಾಯಿದಲ್ಲ, ಆ ನಾಯಿ ಕೂಡ ಹೋಲ್ಸಲ್ಲ ನಮ್ಮ ಇದು ನಾರಾಯಣ ನಾಯಿ ಅಂತಂದ್ರೆ ಭಗವಂತನು ಅದು ಅಲ್ಲ. ಈ ಮೋರಿನ ಇಷ್ಟು ದಿನ ಕವರ ಕಟ್ಟಿಕ್ಕಿದ್ದೆ, ಅಟ್ಲೀಸ್ಟ್ ಏನಾದರೂ ಬಂದರೆ ಅದರಲ್ಲಿರೋ ವೇಸ್ಟನ್ನು ಕಳಿಸ್ಬಿಟ್ಟು ಒಂದಷ್ಟು ಉಳಿಕೆದು ಇಕ್ಕೊಳ್ಳೋಣ ಅಂತ. ಇದು ಫುಲ್ಲು ಆಲ್ರೆಡಿ ಗ್ಯಾಂಗ್ರಿಂಗ್ ಆಗಿಬಿಟ್ಟೈತೆ. ಇವಾಗ ಅದಕ್ಕೆ ಒಂದೇ ಆಪ್ಷನ್, ಕಿಕ್ಔಟ್. ಇದು ಕಿಕ್ಔಟ್ ಆಯ್ತಂದ್ರೆ ನಾನು ಒಂದೇ ಕೇಳ್ತಾ ಇರೋದು, ಮುನ್ರಾಜಣ್ಣ ಅವತ್ತು ಬಂದು ಮಾಡಿದಾಗ 10,000 ಜನದ ಮುಂದೆ ಮಾಡಿದ್ದು, ಮಾಡಿದವಾಗ ಇದೇ ವರ್ತೂರ್ ಸಂತೋಷ ಅಂತ ಹೆಸರಿಕೆ ಮಾಡಿರೋದು, ಬೇರೆ ಅಂತ ಮಾಡಿಲ್ಲ, ಕರೆಕ್ಟ್ ಅಣ್ಣ? ಇವತ್ತು ಎಂಡಿಂಗ್ ಕೊಡೋಕೆ ನಿನ್ನ ಕೈಯಾಗ ಆಗದಿರೋ ಆ ಹೆಸರನ್ನೇ ಕಟ್ ಮಾಡಿಬಿಟ್ಟಿದ್ದೆ. ಇನ್ನೊಂದು ಹೇಳ್ತೀನಿ, ಅದೇ ಮನೆಯಲ್ಲಿ ಒಂದು ಮದುವೆ ಆಗ್ತೈತೆ, ಮದುವೆ ಕಾರ್ಡಲ್ಲಿ ಒಡ್ಸೇ ಒಡಿಸ್ತಾರೆ ಯಾರೇ ಆಗಲಿ ಅಲ್ವಾ? ಅದರಲ್ಲೂ ಹೆಸರು ಅಂದರೆ ನೀನು ತೋರಿಸ್ದಂಗೆ ತೋರಿಸ್ಕೊಂಡು ತೋರಿಸ್ಕೊಂಡು ನಾನು ಬಂದರೆ 5 ನಿಮಿಷ ನಾನು ತೋರಿಸೋದು ಅವೆಲ್ಲ ಹಂಗೆ ತೆಗೆದು ಅಂದರೆ ಇನ್ನು ಅದು ಪೇಪರ್ಗಳ್ದೆಲ್ಲ ಬಂದ್ಬಿಡ್ತೈತೆ ನನ್ಕ. ಅವಾಗ ಸೋಷಿಯಲ್ ಮೀಡಿಯಾ ಕಮ್ಮಿ, ಜಡ್ಜ್ಗಳು ಕೆಲ್ಸಗಳ್ಕ ಹೋಗಿ ದುಡ್ಡು ಕೊಟ್ಬಿಟ್ಟು ನಾನು ಮಾಡಿಲ್ಲ, ಲಾಯರ್ಗಳನ್ನ ಬುಕ್ ಮಾಡ್ಕೊಂಡು ನಾನು ಮಾಡಿಲ್ಲ. ನನ್ಕ ವಾಲಂಟ್ರಿಯಾಗಿ ನಿಂತಿದ್ರಣ್ಣ, ಅಣ್ಣ ನಾವು ಮಾಡ್ತೀರಿ ನಿಮ್ಗೆ ಯಾರು ಇಲ್ಲ, ಇಲ್ಲ ಅಣ್ಣ ಪುಣ್ಯಾತ್ಮ ನಮ್ಮ ಮೂರನೇ ದೊಡ್ಡಪ್ಪನ ನಿಂತು ನಮ್ಮ ರಮೇಶ್ ಅಪ್ಪನ ಮಾಡಿದ್ರು. ನಮ್ಮ ಅಣ್ಣ ತಮ್ಮದ್ರನ್ನೆಲ್ಲೇ ಹೊಡೆದಾಕಕ್ಕೆ ಎಷ್ಟೋ ಮಾಡಿದ್ರಣ್ಣ, ಯಾರು ಕೇಳಿಲ್ಲ. ಆಮೇಲೆ ಇಲ್ಲಿ ಇನ್ನೊಂದೇನಂತಂದರೆ ಜಡೆಗೂ ಜುಟ್ಗೂ ಕೆಲವು ವ್ಯತ್ಯಾಸ ಐತೆ. ಜುಟ್ಟು 100 ಜುಟ್ಟಿದ್ರು ಅಲ್ಲಿ ಒಂದು ಹೋದ್ರೆ ಒಂದು ಬುರುಡೆ ಹೋಗಿ ಬಂದ್ಬಿಟ್ರೆ ಇನ್ನೇನಾಗಲ್ಲ. ಎರಡು ಜಡೆ ಇದ್ರೆ ಎರಡು ಸಂಸಾರಗಳು, ಎರಡು ಊರುಗಳು, ಎರಡು ಕೊಂಪಿಗಳು ಹೋಗ್ಬಿಡ್ತವೆ. ಅವೆರಡಕ್ಕೂ ವ್ಯತ್ಯಾಸ ಬಂದ್ಬಿಟ್ರಿ. ಒಂದು ಎಕ್ಸಾಂಪಲ್ಲು ಇದು, ನಾನು ಭಾಳ ಅಂದರೆ ಭಾಳ ಚಿಕ್ಕವನು, ಬಟ್ ಉದಾಹರಣೆ ಸತ್ಯನೇ. ಮಹಾಭಾರತ ನಡೆದಿದ್ದು ಹೆಣ್ಣಿಂದನೇ, ರಾಮಾಯಣ ನಡೆದಿದ್ದು ಹೆಣ್ಣಿಂದನೇ, ಕಲಿಯುಗ ಅಂತ್ಯ ಆಗೋದು ಹೆಣ್ಣಿಂದನೇ. ಇದು ಆ ಕಾರಣಕ್ಕೆ ಹೆಣ್ಣಕ್ಕೆ ಗೌರವ ಕೊಟ್ಟಿದ್ದ ಮನೆ ಎಲ್ಲೂ ಕೆಟ್ಟಿಲ್ಲ, ಹೆಣ್ಣನ್ನು ಬಳಸ್ಕೊಂಡಿದ್ದ ಮನೆ ಎಲ್ಲೂ ಉಳ್ದಿಲ್ಲ. ಅರ್ಥ ಮಾಡ್ರಿ. ಆ ಕಾರಣಕ್ಕೆ ದಯವಿಟ್ಟು ಜೀವನಗಳನ್ನ ಭಾಳ ಸುಲಭವಾಗಿ ಭಾಳ ವಿಶೇಷವಾಗಿ ಇದು ಮಾಡ್ರಿ. ಆದ್ರೆ ನಾನು ಒದೆಯಕ್ಕೆ ಕೂಡ ನಾನು ಕಾಲು ಕೂಡ ಅಷ್ಟು ಪಾಪ ಮಾಡಿಲ್ಲ. ಅವನೇ ಎಗ್ರಿ ಅಲ್ಲಿ ಒದ್ದು ಬಿಸಾಕ್ತಾನೆ, ಆಮೇಲೆ ಅವನ ಕೈಯಲ್ಲೇ ಕಟ್ಟಿ ಕಳಿಸ್ಬಿಡ್ತೀನಿ, ಅಲ್ಲೆಲ್ಲಾನು ಬೆಂಕಿ ಹಾಕ್ಬಿಟ್ಟು ಬಾ ಅಂತ ಹೇಳ್ತೀನಿ. ಆದ್ರೂ ಕೂಡ ನಾವು ಕಣ್ಣಾಗ ನೋಡಬಾರ್ದು. ಆ ಕಿಡಿ ಉಕ್ತದಲ್ಲ, ಅದ್ರಲ್ಲಿ ಬರೋ ಹೊಗೆ ಕೂಡ ನಾವು ಹಿಡಿಬಾರ್ದು. ಅದು ಹೇಳ್ತೀನಿ, ಎಲ್ಲನ ದೂರ ಹಾಕೊಂಡ್ರೆ ಅದೇ ಉದ್ದೇಶ ನನಗೊಂದೇ, ಅದೇನು ಮಾಡಿಲ್ಲ ಬೊಂಬೆ ಉದ್ದೇಶದ ಮಾಡ್ತಾರೆ. ಇವಾಗ ನಾವು ಒಂದು ಬೊಂಬೆ ಮಾಡಿಬಿಟ್ಟು ಇದೇ ದೆವ್ವ ಅಂದ್ಬಿಟ್ಟು ಒಳ್ಳೆ ದೆವ್ವ ಬರ್ತಿತ್ತು ಅಲ್ಲಿ, ಆ ದೆವ್ವದ ರೂಪದಲ್ಲಿ ನೋಡ್ತೀರಿ ಅಂದ್ಬಿಟ್ಟು ಇಷ್ಟು ದಿನ ಅದಕ್ಕೆ ಭಾಳ ಗೌರವ ಕೊಟ್ಟಿದ್ದೆ, ಅದ್ರ ಜಾಗ ಕದಲ್ಸಿಲ್ಲ ಅಂದ್ರೆ ಅರ್ಥ ಮಾಡ್ರಿ ಎಷ್ಟು ಇರ್ಬೋದು. ಅಣ್ಣ ಒಂದು ಟಿಶ್ಯೂ ಮುಟ್ಟಿರಿಲ್ಲ ಅಣ್ಣ, ನಿಮ್ಗೆಲ್ಲ ತೋರಿಸಿದ್ದೀನಿ. ಇನ್ನೇನಕ್ಕಿರ್ತದೆ, ಇನ್ನು 5 ನಿಮಿಷಕ್ಕೆ ಏನಕ್ಕೆ ಏನಿರ್ತಾವಲ್ಲೇ. ನಾನು ಆ್ಯಕ್ಚುಲಿ ನಿಜವಾಗ್ಲೂ ನಮ್ಮ ಎರಡನೇ ಒಳ್ಳೆ ಹ್ಯಾಟ್ಸ್ ಆಫ್ ಅನ್ಬೇಕು. ಈ ಕಡೆ ರೂಮ್ ಅಲ್ಲಾಗಿರ್ತೀನಿ ಬಿಡು, ಅಲ್ಲೇ ಇಕ್ಬೇಕಾ ಬಟ್ಟೆಗಳು, ಅಲ್ಲೇ ಇಕ್ಕು ಅಂತೀನಿ. ಯಾರು ಮಾತಾಡ್ತಾರೆ ಹಿಂಗೆ? ಡಿಪ್ರೆಷನ್ ಇಲ್ಲಿ ಇದ್ದವಾಗ ಒಂದು ಮನುಷ್ಯನ್ಗೆ ಡಿಪ್ರೆಷನ್ ಅನ್ನೋದು ಹೆಂಗಂದ್ರೆ ಒಂದು ಸಾವು, ರಿಕವರ್ ಅನ್ನೋದು ಭಾಳ ಕಡಿಮೆ. ಯಾಕಂದ್ರೆ ನಾವು ಅದು ಬಿಟ್ಟು ಬರಬೇಕಲ್ಲ. ಒಂದು ಹೆಸರು ಮಾಡಿರೋನ್ನ ನೀನು ಹಂಗೆ ನೀನು ಹಿಂಗೆ, ಆಮೇಲೆ ಈಚೆ ಹೋದಾಗ ಎಲ್ಲಿ ಬೇಕಾಗಿ ಕೇಳಿ ಏನು ಮಗು ಅನ್ನೋದು ಆ ಸ್ಟಾರ್ಟಿಂಗ್ ಡೇಸಲ್ಲಿ ಅದು ಹೆಂಗೆ ಅದು ಇದು ಮಾಡ್ಬೇಕಂತ ಒಂದು ಹೋಗ್ತಾನೆ ಇರಲಿಲ್ಲ ಅಣ್ಣ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಹೋಗಿಲ್ಲ ಅಂತಂದರೆ ನಮ್ಮ ಸ್ನೇಹಿತ ನಮ್ಮ ಹುಡುಗಂದು ಒಂದು ಹಂಗಾಯ್ತು. ಆಮೇಲೆ ನಮಗೂ ನಾವು ಮನುಷ್ಯರೇ, ಕಾಯಿಲೆ ನಮಗೂ ಬರ್ತದೆ, ನಮಗೂ ವಿಶ್ರಾಂತಿ ಬೇಕು ಅಲ್ವಾ? ಇವಾಗ ಅವೆಲ್ಲ ನಾನು ಯೋಚನೆ 15 ದಿನ ಮಾಡಿದ್ದಕ್ಕೆ ಇವತ್ತು ಎಂಡ್ ಕೊಟ್ಬಿಟ್ಟಿದ್ದೀನಿ. ಎಂಡ್ ಕರೆಕ್ಟಾಗಿ ಕೊಟ್ಟಿದ್ದೀನಿ ಇಲ್ಲ ನಿಮ್ಮ ಮನ್ಸು ಕೇಳ್ರಿ.
ಕರೆಕ್ಟಾಗಿದೆ ಅಣ್ಣ.
ಇದು ಬೇರೆಯವರು ಮಾಡಕ್ಕೆ ಹೋಗ್ಬೇಡ್ರಿ ಈ ತಪ್ಪುಗಳು, ಏನೂ ಆಗಲ್ಲ. ತಪ್ಪು ಮಾಡಿದ್ಯಾ ಇವಾಗ ಇನ್ನೊಂದೇನು ಗೊತ್ತಾ, ಡೌರಿ ಕೇಸ್ ಕೊಟ್ಬಿಡ್ತೀನಿ, ಇನ್ನೊಂದು ಕೇಸ್ ಕೊಟ್ಬಿಡ್ತೀನಿ, ಚುಚ್ಚಾಕ್ ಬಂದ್ಬಿಟ್ರು ಅಂತ ಕೊಟ್ಬಿಡ್ತೀನಿ.
ಸಿಂಪಲ್ ಆಗಿ ಒಂದೇ ಹೇಳೋದು, ಇಷ್ಟು ದಿನ ಎಲ್ಲಿ ತಿನ್ಕೊಂಡಿದ್ದೆ ಅಂತ ಕೇಳ್ತಾರೆ ಕಾನೂನು ಅಲ್ವಾ? ಬಿಗ್ ಬಾಸ್ ಬಂದಾಗೆ ಕೆರೆದಾಗ ಹೊಡಿಬೇಕಾಗಿತ್ತು, ನಾನು ಇದ್ದಿದ್ರೆ ಅವತ್ತೇ ಹೊಡಿತಾ ಇದ್ದೆ. ಕೆಲವೊಂದು ಅಣ್ಣ ನಾನು ವಿಡಿಯೋನಾಗ ಬಂದಿರೋದು ಕೂಡ ನೋಡಿ ಮಾತಾಡಿಲ್ಲ. ದೇವರಣೆ ನನಗೆ ಹೇಳಿ ತೋರಿಸಿದ್ರಲ್ಲ, ಕಟ್ ಮಾಡಿ ಕಟ್ ಮಾಡಿ ನೋಡು, ಈ ಪಾಯಿಂಟ್ ಹಾಕವ್ರೆ ನೀನು ಹೆಂಗೆ ಸುಮ್ಮನೆ ಇದ್ದೆ, ನೋಡಿ ಈ ಪಾಯಿಂಟ್ ಹಾಕವ್ರೆ ನೀನು ಹೆಂಗೆ ಸುಮ್ಮನೆ ಇದ್ದೆ ಅಂದವಾಗ, ನೀನು ಮಾಡಿರೋದು ಅಲ್ಕಟ್ ಕೆಲಸ, ಬದುಕ್ತಾ ಇರೋದು ಅಲ್ಕಟ್ ಬಾಳು, ಯಾಕೆ ಬೇಕು? ಆಮೇಲೆ ಮುಳಬಾಗ್ಲಲ್ಲಿ ನಾ ಭಾಳ ವಿಶೇಷವಾಗಿ ನಮ್ಮ ಜನಾಂಗಕ್ಕೆ ಲಾಯರ್ ವೆಂಕಟೇಶಣ್ಣ ಅಂತಂದರೆ ಒಂದು ಗ್ರಿಪ್ಪು. ಆ ಪುಣ್ಯಾತ್ಮನ ಉಸಿರು ನಿಂಕನೇ ಇವ್ರು ಉಸಿರಾಡಿದ್ದು ಅಲ್ಲೋಗಿ. ಆತನ ಬಗ್ಗೆ ಇವರು ಕರ್ಪೂರ ಅದೇ ದ್ರೌಪದಮ್ಮನ ದೇವಸ್ಥಾನದ ಮುಂದೆ ಅನ್ಸ್ಬಿಟ್ಟು ನಾನು ಕೇಳಿ ನಾನು ಕೊಡ್ತೀನಿ ಉತ್ತರ. ವಿಡಿಯೋ ಮುಖಾಂತರ ವೆಂಕಟೇಶಣ್ಣ ನೀನು ಕೇಳೋದನ್ನೇ ನಾನು ಯಾವತ್ತೂ ಯಾರನ್ನೂ ಹತ್ರ ಮಾಡ್ಕೊ ದೂರ ಮಾಡ್ಕೊ ಅಂತ ನಾನು ಹೇಳಿಲ್ಲ. ಈ ಹುಳುಗಳನ್ನಂತೂ ಹತ್ರ ಮಾಡ್ಕೊಬೇಡ, ನಾನೇ ಅಂತಲ್ಲ, ನನ್ಗೂ ಮನ್ಸು ಕೆಟ್ಟೋಗೈತೆ, ನಿಮ್ಗೂ ಕೆಟ್ಟೋಗಿತ್ತು. ಇವಾಗ ಯಾರ್ಯಾರೋ ಪುನ್ಸಕ್ ಬಂದವ್ರೆ ಅವೆಲ್ಲ ಬಿಟ್ಬಿಟ್ಟಣ. ಒಳ್ಳೇದು ಮಾಡ್ಬೇಕಂತಿದ್ಯಾ, ನೀನು ಒಂದು ಒಳ್ಳೆ ಸ್ಥಾನದಲ್ಲಿದ್ದೀಯಾ, ನಿನ್ನಿಂಕ ಬೇರೆಯವ್ರಿಗೆ ಎಕ್ಸಾಂಪಲ್ ಸೆಟ್ ಆಗಬೇಕು. ಕೆರದಲ್ಲಿ ಹೊಡೆದು ದೂರ ಇಕ್ಕು ವೆಂಕಟೇಶಣ್ಣ, ನನ್ನ ಕಡೆಯಿಂದ ಇದೊಂದು ನಿಮ್ಗೆ ಸಲಹೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಕೂಡ ಜಮೀನು ತೆಗಿಯೋಕೆ ಆ ಪುಣ್ಯಾತ್ಮನೇ ಕಾರಣ. ಮೊನ್ನೆ ಕೂಡ ಅವ್ರ ಬರ್ತ್ಡೇಗೆ ನಾನು ಹೋಗಿದ್ದೆ. ಅಲ್ಲಿ ಈ ಹುಳುಗಳು ಇನ್ನ ಕೆಲವೆಲ್ಲ ಆ ಮಕ್ಕಳನ್ನ ನಾನು ಹುಳುಗಳನ್ನಲ್ಲ, ಯಾಕಂತಂದ್ರೆ ಆ ಊರಿಗೆ ನೀನು ಮಾಡಿರೋ ಫೀಡಿಂಗ್ ಅವು ಒಪ್ಪಬೇಕು ಅಲ್ವಾ? ಅವಕ್ಕೆ ಆತ್ಮಸಾಕ್ಷಿ ಅನ್ನೋದಿದ್ರೆ ನಾನು ಒಳ್ಳೆಯವನ ಕೆಟ್ಟವನ ಅಂತ ಅವು ತಿಳ್ಕೊಂಡ್ಲೆ. ನೀನು ಹುಳ, ಈ ಹುಳುಗಳು ನನ್ನ ಜೀವನನ ನನ್ನ ದೀಪನೇ ಆರಿಸ್ಬೇಕಂತ ರೆಡಿ ಆದಮೇಲೆ ನಾನು ಯಾಕೆ ಬಿಡಬೇಕು ಅಂತ ಬಂದು ವಿಡಿಯೋ ಮಾಡಿದ್ದಿದ್ದು. ಏನಂತಂದ್ರೆ, ನೀನು ವಂಶಕ್ಕೆ ಹುಟ್ಟಿದ್ರೆ ನೀನು ನಿನ್ನ ಮಕ್ಕಳ್ಕ ಈ ವಿಡಿಯೋಗಳಂತೂ ನೋಡಿರೋರು 100% ನಾನು ಎಲ್ಲಿ ಮದುವೆ ಆಗಿದ್ದೀನಿ ಅಂತ ನಿಮ್ಗೆ ಗೊತ್ತು, ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತು. ನಿಮ್ಗೆ ಅಷ್ಟು ಡೌಟ್ ಇದ್ರೆ ನನ್ನ ಮನೆಗೆ ಬಂದರೆ ಸ್ವಯವಾಗಿ ನಾನು ಡೀಟೇಲಾಗಿ ನಿಮ್ಗೆ ಕೊಡ್ತೀನಿ. ನಾನಂತೂ ಯಾವಾರಿದ್ದಣ್ಣ ಗೊತ್ತಿದ್ರೆ ನಾನು ಎಡಗಾಲ್ ಚಪ್ಪಲಿ ಹೋಗ್ತಾ ಇರಲಿಲ್ಲ ಮನೆಕ. ಈ ಒಂದು ಕಳ್ಳನ್ಕ ಒಂದು ಪಿಳ್ಳೆ ಅನ್ನೋನೊಬ್ನು ಇರ್ತಾನೆ ಊರಾಗ, ಇವರಿಬ್ರು ಇದ್ರೇನೆ ಮಿಂಡ್ರಿ ಕೆಲಸ ನಡೆಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಆಗಲ್ಲ, ಒಬ್ಬನೇ ಇದ್ರೆ ಆಗಲ್ಲ. ಯಾಕಂದ್ರೆ ಊರೆಲ್ಲ ಒಂದಾಗ್ಬಿಡ್ತದಲ್ಲ. ಇವನು ಈ ಕಳ್ಳ ಮಿಂಡ್ರಿ ಇಲ್ಲಿ ಏನಾನ ಮಾಡೋಷ್ಟೊತ್ತಿಗೆ ಅಲ್ಲಿ ಪಿಳ್ಳೆಗ್ನು ಸಿಗ್ನಲ್ ಕೊಡೋದು, ಏ ಬರ್ತಾವ್ರೆ ಎಸ್ಕೇಪ್ ಆಗೋದು, ಇಲ್ಲಿ ಹೋಗಿ ಮುಚ್ಕೊಂಡ್ಬಿಟ್ರೆ ಎಲ್ಲಿ ಗೊತ್ತಾಗ್ತೈತೆ, ಹುಡುಕಿ ಹುಡುಕಿ ಹೋಗ್ಬೇಕು ಅವ್ರು. ಏ ಅವ್ನು ಹಿಡಿಯೋಣ ಹೋಗೋದು ನಡೀರೋದು, ಏ ಬರ್ತಾವ್ರೆ ಅಂದ್ರೆ ಅವ್ರು ಅಲ್ಲೆಲ್ಲ ಮುಚ್ಕೊಂಡ್ಬಿಡೋದು. ಈ ಎರಡು ಮಿಂಡ್ರಿಗಳಿಂದಲೇ ಎಷ್ಟೋ ಹೋಗ್ಬಿಟ್ಟವೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಎರಡು ಮಿಂಡ್ರಿಗಳಿಗೂ ಹೇಳ್ತಾ ಇದ್ದೀನಿ, ನೀವು ಮಾತಾಡಲೇಬೇಕು ಅಂತ ಬಂದರೆ ಒಂದು ಮಿಂಡ್ರಿ ಎತ್ತಿದ್ರು ಎರಡರದ್ದು ಬರ್ತದೆ.